ಕೆಪಿಸಿಎಲ್ 622 ಎಇ ಮತ್ತು ಜೆಇ ನೇಮಕಾತಿ ಆದೇಶ ನೀಡಬೇಕು ಎಂದು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದಿಂದ ಪ್ರತಿಭಟನೆ.
ಇಂದಿನ ಸಚಿವರಿಗೆ, ಕೆಪಿಸಿಎಲ್ ಆಡಳಿತ ವರ್ಗದವರಿಗೆ, ಕೆಪಿಸಿಎಲ್ ಆಡಳಿತ ವರ್ಗದವರಿಗೆ ಆದೇಶ ಪತ್ರ ನೀಡ, ಆದೇಶ ಪತ್ರ ಜಾರಿ ಮಾಡ್ತಾರೆ ಸರ್. ಆದೇಶ ಪತ್ರ
ಕೆಪಿಸಿಎಲ್ 622 ಎಇ ಮತ್ತು ಜೆಇ ನೇಮಕಾತಿ ಆದೇಶ ನೀಡಬೇಕು ಎಂದು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದಿಂದ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಕೆಪಿಸಿಎಲ್ ಎಇ ಮತ್ತು ಜೆಇ ಇಂಜಿನಿಯರ್ ಕೆಮಿಕಲ್ ಸೂಪರ್ವೈಸರ್ ನೇಮಕಾತಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರೂ ನೇಮಕಾತಿ ಪತ್ರ ನೀಡಲು ಮೀನಾಮೇಷ ಎಣಿಸುತ್ತಿರುವವರ ವಿರುದ್ಧ ನೂರಾರು ಉತ್ತೀರ್ಣರಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರತಿಭಟನೆ ನಡೆಸಿದರು.
2017 ನೋಟಿಫಿಕೇಶನ್ ಒಂದ್ಸತಿ ಎಕ್ಸಾಮ್ಸ್ ಆಗಿ ಮತ್ತೆ ರೀಕಂಡಕ್ಟ್ ಮಾಡಿದ್ರು. ಅಂದ್ರೆ ಒಂದ್ ಸ್ವಲ್ಪ ಕರಪ್ಷನ್ ಆಗಿತ್ತು. ಮತ್ತೆ 2024ರಲ್ಲಿ ಫೆಬ್ರವರಿ ಅಲ್ಲಿ ಎಕ್ಸಾಮ್ಸ್ ರೀಕಂಡಕ್ಟ್ ಮಾಡ್ತಾರೆ, ಮರು ಪರೀಕ್ಷೆ ಆಗುತ್ತೆ. ಅದಾದ್ಮೇಲೆ ಆಲ್ಮೋಸ್ಟ್ ಒಂದ್ ವರ್ಷ ಕಂಪ್ಲೀಟ್ ಆಗಿದೆ. ಇಲ್ಲಿವರೆಗೂ ಅವರಿಗೆ ಆದೇಶ ಕಾಪಿ ಕೊಟ್ಟಿಲ್ಲ. ಏನಂದ್ರೆ ಪ್ರೋಸೆಸ್ ಆಲ್ಮೋಸ್ಟ್ 5-6 ತಿಂಗಳಿಂದ ಸ್ಟಾಪ್ ಮಾಡಿದ್ದಾರೆ. ಅದಕ್ಕೆ ನಾವು ಈ ಒಂದು ಪ್ರತಿಭಟನೆ ಮಾಡ್ತೀವಿ. ಇವರಿಗೆ ಸುಮಾರು ಬೇರೆ ಬೇರೆ ಜಾಬ್ ಅಲ್ಲಿ ಇರೋರೆಲ್ಲ ಈಗ ಸುಮಾರು 8 ವರ್ಷ ಆಗಿದೆ ಈ ನೋಟಿಫಿಕೇಶನ್ ಆಗಿ. ಎಷ್ಟೋ ಜನಕ್ಕೆ ಬೇರೆ ಒಂದು ಎಕ್ಸಾಮ್ಸ್ ಬರೆಯೋದಕ್ಕೆ ಅವಕಾಶ ಇಲ್ಲ, ಏಜ್ ಕ್ರಾಸ್ ಆಗಿರೋದು. ಮತ್ತೆ ಬೇರೆ ಬೇರೆ ಜಾಬ್ ಅಲ್ಲಿ ಇರೋರೆಲ್ಲ ಬಿಟ್ಬಿಟ್ಟು ಈ ಒಂದು ಕೆಪಿಸಿಎಲ್ ಅಲ್ಲಿ 622 ಎಇ ಮತ್ತೆ ಜೆಇ ಪೋಸ್ಟ್ ಗೆ ತುಂಬಾ ವರ್ಷದಿಂದ ಕಾಯ್ತಾ ಇದ್ದಾರೆ. ಬೇರೆ ಜಾಬ್ ಅಲ್ಲಿ ಇರೋರೆಲ್ಲ ಅದನ್ನು ಬಿಟ್ಬಿಟ್ಟು ಬಂದು ಈ ಒಂದು ಜಾಬ್ ಸಿಗುತ್ತೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸುಮಾರು ಒಂದು ವರ್ಷದಿಂದ ಕಾಯ್ತಾ ಇದ್ದಾರೆ. ಆಲ್ಮೋಸ್ಟ್ 8 ವರ್ಷದಿಂದ ಇದೇ ಎಕ್ಸಾಮ್ಸ್ ಗೆ ಓದ್ಕೊಂಡು ಎಕ್ಸಾಮ್ಸ್ ಕ್ಲಿಯರ್ ಮಾಡ್ಕೊಂಡು ಇವತ್ತು ಈ ಒಂದು ಎಕ್ಸಾಮ್ಸ್ ಗೆ ಕಾಯ್ತಾ ಇದ್ದಾರೆ. ಎಇ ಜೆಇ 622 ಜನ, 622 ಜನದ್ದು ಕುಟುಂಬಗಳು ಇದಾವೆ ಸರ್. ದಯವಿಟ್ಟು ಮತ್ತೆ ಕೆಪಿಸಿಎಲ್ ಅಲ್ಲಿ ಕೂಡ ಮ್ಯಾನ್ ಪವರ್ ತುಂಬಾ ರಿಕ್ವೈರ್ಮೆಂಟ್ ಇದೆ. ಇದನ್ನ ಮಾಡ್ತೀವಿ ಮಾಡ್ತೀವಿ ಅಂತ ಒಂದ್ ವರ್ಷದಿಂದ ಕೆಜೆ ಜಾರ್ಜ್ ಅವರು ಸರ್ ಹೇಳ್ತಿದ್ದಾರೆ. ಕೆಪಿಸಿಎಲ್ ಅಧ್ಯಕ್ಷರು, ಸಿಎಂ, ಮುಖ್ಯಮಂತ್ರಿ ಸರ್, ನಾನು ಮುಖ್ಯಮಂತ್ರಿಗಳಿಗೆ ಕೈ ಮುಗಿದು ಕೇಳ್ಕೊಂತೀನಿ, ಇಂಥವ್ರಿಗೆ ಪಾಪ ಬಡವರು, ತುಂಬಾ ಬಡವರು ಅಭ್ಯರ್ಥಿಗಳು ಇರೋದ್ರಿಂದ ಅವರಿಗೆ ನ್ಯಾಯ ಕೊಡ್ಸಿ ಸರ್. ಆರ್ಡರ್ ಕಾಪಿ ಕೊಟ್ಟಂದ್ರೆ ಅವ್ರ ಕುಟುಂಬ ಇದಕ್ಕೆ ಅಂತಾನೆ ಕಾಯ್ತಾ ಇದ್ದಾರೆ. ದಯವಿಟ್ಟು ನಾನು ನಿಮ್ಮಲ್ಲಿ ಕೆಜೆ ಜಾರ್ಜ್ ಅವರು ಇರ್ಬೋದು, ಮತ್ತೆ ಸಿಎಂ ಸರ್ಗೆ ಮತ್ತೊಮ್ಮೆ ನಾನು ಕೈ ಮುಗ್ದು ಕೇಳ್ಕೊಂತೀನಿ, ಅವರಿಗೆ ಆದೇಶ ಪತ್ರ ಕೊಟ್ಟು ಅವರ ಕುಟುಂಬ ಮತ್ತೆ ಎಷ್ಟೋ ಜನ ಜೀವನದಲ್ಲಿ ಅವ್ರ ಪಾಪ ಈಗ ಎಕನಾಮಿಕಲಿ ಸೋಷಿಯಲಿ ಎಲ್ಲಾ ತರನು ಬರ್ಡನ್ ಇದೆ. ಬೇರೆ ಬೇರೆ ಜಾಬ್ ಬಿಟ್ಟು ಮತ್ತೆ ಇದೇ ಇದಕ್ಕೆ ಅಂತಾನೆ 8 ವರ್ಷದಿಂದ ಕಾಯ್ತಾ ಇದ್ದಾರೆ ಅಂತಂದ್ರೆ ನೀವೇ ಯೋಚನೆ ಮಾಡಿ ಸರ್. ಒಂದ್ ಎಲೆಕ್ಷನ್ ನಡೆದ್ರೆ 3 ದಿನ ಮ್ಯಾಕ್ಸಿಮಮ್ ಒಂದ್ ವೀಕ್ ಅಲ್ಲಿ ಎಲ್ಲಾ ಪ್ರೊಸೆಸ್ ಕಂಪ್ಲೀಟ್ ಮಾಡ್ತೀರಾ ನೀವು, ಪ್ರಮಾಣ ವಚನ ಸ್ವೀಕಾರ ಮಾಡ್ತೀರಾ. ಆದ್ರೆ ಇಲ್ಲಿ ಸುಮಾರು 8 ವರ್ಷದಿಂದ ಕಾಯ್ತಾ ಇದ್ದಾರೆ. ದಯವಿಟ್ಟು ಸರ್, 8 ವರ್ಷದಿಂದ ಈ ಒಂದು ರಿಕ್ರೂಟ್ಮೆಂಟ್ ಕಂಪ್ಲೀಟ್ ಮಾಡಿ ಅಂತ ನಾನು ಕೈ ಮುಗ್ದು ಕೇಳ್ಕೊಂತೀನಿ.
ಸರ್, 25-26ನೇ ಸಲ ಬಜೆಟ್ ನಲ್ಲಿ ಹಣ ನಿಗದಿ ಇರಬೇಕಾಗುತ್ತೆ ನಿಮ್ಮ ನೇಮಕಾತಿ ಮಾಡ್ಬೇಕಾದ್ರೆ. ಇದನ್ನ ಆಗ್ರಹ ಪಡಿಸ್ತಾ ಇದ್ದೀರಾ?
ಹೌದು, ಖಂಡಿತ ಸರ್. ಈ ಒಂದು ಬಜೆಟ್ ಅಲ್ಲಿ ವಿದ್ಯಾರ್ಥಿಗಳಿಗೆ ಫಸ್ಟ್ ನೋಡಿ ಸರ್, ಎಜುಕೇಶನ್ ಮತ್ತೆ ಹೆಲ್ತ್ ತುಂಬಾ ಇಂಪಾರ್ಟೆಂಟ್. ಅದ್ರ ಜೊತೆ ಎಂಪ್ಲಾಯ್ಮೆಂಟ್. ಎಜುಕೇಶನ್ ಚೆನ್ನಾಗಿತ್ತಂದ್ರೆ ಎಂಪ್ಲಾಯ್ಮೆಂಟ್, ಎಂಪ್ಲಾಯ್ಮೆಂಟ್ ಅಂದ್ರೆ ಅದು ಗೌರ್ಮೆಂಟ್ ಎಕ್ಸಾಮ್ಸ್ ಅಂತ ಹೇಳಿ ಲಕ್ಷಾಂತರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅದರಲ್ಲೂ ಬಜೆಟ್ ಅಲ್ಲಿ ವಿಶೇಷವಾಗಿ ನಮ್ಮ ಗೌರ್ಮೆಂಟ್ ಎಕ್ಸಾಮ್ಸ್ ಏನ್ ಓದ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಸರ್ಕಾರ ಈ ಒಂದು ಬಜೆಟ್ ಅಲ್ಲಿ ವಿಶೇಷವಾಗಿ ಒಂದಷ್ಟು ಹಣ ಅವ್ರಿಗೆ ಅಂತ ಮೀಸಲಿಡ್ಬೇಕಾಗುತ್ತೆ. ಒಂದು ಎಕ್ಸಾಮ್ ಸೆಂಟರ್ ಇರ್ಬೋದು, ಎಕ್ಸಾಮ್ಸ್ ಪ್ರಾಮಾಣಿಕವಾಗಿ ಎಕ್ಸಾಮ್ ಸೆಂಟರ್ ಇರ್ಬೋದು, ಮತ್ತೆ ಈ ಒಂದು ರೆಕ್ರೂಟ್ಮೆಂಟ್ ಪ್ರೋಸೆಸ್ ಯಾವುದೇ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರು within one span of one year ಅಲ್ಲಿ ಕಂಪ್ಲೀಟ್ ಮಾಡೋ ತರ ಒಂದು ಬಜೆಟ್ ಅಲ್ಲಿ ಮತ್ತೆ ಈ ಒಂದು ಸೆಷನ್ ಅಲ್ಲಿ ಬಿಲ್ ಪಾಸ್ ಮಾಡಿ ಎಲ್ಲಾ ವಿದ್ಯಾರ್ಥಿಗಳು ಅನುಕೂಲ ಮಾಡ್ಕೊಡ್ಬೇಕು ಅಂತ.
ಆದೇಶ ಪತ್ರ ನೀಡೋ ಆದೇಶ ಪತ್ರ ಧೋರಣೆ ಮಾಡ್ತಿರುವ ಸರ್ಕಾರ, ಆದೇಶ ಪತ್ರ ವಿಳಂಬ ಧೋರಣೆ ತೋರುತ್ತಿರುವ ಕೆಪಿಸಿಎಲ್ಗೆ ಇಲ್ಲದಿದ್ದರೆ, ಆದೇಶ ಪತ್ರ ಗಡುವು ಇಲ್ಲದಿದ್ದರೆ.